ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ನಮ್ಮ guru Raghavendra ಟಿವಿಯಲ್ಲಿ ಇವತ್ತು rayaru ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಹೊತ್ತು ತಂದಿದ್ದೇನೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಶ್ರೀ Raghavendra ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಕೊರೋನಾ ಎಂಬ ಮಹಾಮಾರಿಯಿಂದ ವೈದ್ಯಕೀಯ ವಿದ್ಯಾರ್ಥಿಯೊಬ್ಬನ ಪ್ರಾಣವನ್ನು ಉಳಿಸಿದ ಶ್ರೀ Raghavendra ಸ್ವಾಮಿಗಳ ಒಂದು ನೈಜ ಪವಾಡದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಹೊತ್ತು ತಂದಿದ್ದೇನೆ ಸ್ನೇಹಿತರೆ. ಎಂ ಬಿ ಬಿ ಎಸ್ ಓದ್ತಾ ಇದ್ದಂತಹ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ ಕೊರೋನಾ ಎಂಬ ಒಂದು ಮಹಾಮಾರಿಗೆ ಬಲಿಯಾಗ್ತಾ ಇದ್ರು. ಆ ಸಮಯದಲ್ಲಿ rayaru ಆತನನ್ನು ಹೇಗೆ ಕಾಪಾಡುತ್ತಾರೆ ಅನ್ನೋದೇ ಒಂದು ದೊಡ್ಡ ವಿಸ್ಮಯ ಇದು. ಗೊತ್ತು ಕೊರೋನಾ ಅನ್ನೋದು ಹೆಂಗಿತ್ತು ಅಂತ, ಇಡೀ ಪ್ರಪಂಚನೇ ಆಳಿಸ್ತಾ ಇತ್ತು. ಹಾಗೆ ನಮ್ಮ ದೇಶದಲ್ಲಿ ಅದೇನು ಕಡಿಮೆ ಸದ್ದು ಮಾಡಿಲ್ಲ, ತುಂಬ ಕಠಿಣ ಸಮಯ ಅದು. ಆ ಸಮಯದಲ್ಲಿ ಯಾರೆಲ್ಲ ಸಮಸ್ಯೆಗೊಳಗಾಗಿದ್ರು ಇನ್ನೂ ಕೂಡ ರಿಕವರಿ ಹಾಕೋಕ್ಕಾಗಿಲ್ಲ, ಅಷ್ಟು ಸಮಸ್ಯೆಗೆ ಒಳಗಾದರು. ಜೀವವನ್ನು ಉಳಿಸ್ಕೊಂಬಂದರೆ ಹೆಚ್ಚಪ್ಪ ಅನ್ನೋ ರೀತಿಯಲ್ಲಿ ಆ ಟೈಮ್ ಇತ್ತು. ಈ ಕೋವಿಡ್ ಟೈಮಲ್ಲಿ ಏನಾಗೋಗುತ್ತೆ, ವೈದ್ಯಕೀಯ ವಿದ್ಯಾರ್ಥಿಯೊಬ್ಬ ಕೊರೋನಾ ವಾರಿಯರ್ ಆಗಿ ಕೆಲಸ ಮಾಡಬೇಕಾದ ಒಂದು ಸಂದರ್ಭ ಬರುತ್ತೆ. ಎಷ್ಟು ಜನ ಇದ್ದರೂ ಸಾಕಾಗ್ತಿರ್ಲಿಲ್ಲ, ಅಷ್ಟು ವೈದ್ಯರು ಬೇಕಿತ್ತಾಗ. ಎಲ್ಲರೂ ಕೂಡ ಆಗ ಡ್ಯೂಟಿ ಮಾಡಬೇಕಿತ್ತು, ಡೇ ಆ್ಯಂಡ್ ನೈಟ್. ಅಷ್ಟು ಒಂದು ಕಷ್ಟದ ಪರಿಸ್ಥಿತಿ ಆಗ ನಮಗೆ. ಯಾವುದೇ ರೀತಿಯ ಭಯವಿಲ್ಲದೆ, ಒಂದು ಹಿಂಜರಿಕೆ ಇಲ್ಲದೆ ಆ ವೈದ್ಯ ವಿದ್ಯಾರ್ಥಿ ಏನು ಮಾಡ್ತಾನೆ, ಕೊರೋನಾನಿಂದ ಬಳಲ್ತಿದ್ದ ಜನಸಾಮಾನ್ಯರ ಒಂದು ಸೇವೆಯನ್ನು ಮಾಡಲು ಕೊರೋನಾ ವಾರಿಯರ್ ಆಗಿ ಅವರು ಕೆಲಸವನ್ನು ಶುರು ಮಾಡಿಬಿಡ್ತಾರೆ. ಕೊರೋನಾದಿಂದ ಗುಣಮುಖರಾದ ಆಸ್ಪತ್ರೆಯಲ್ಲಿ ಒದ್ದಾಡ್ತಿದ್ದ ಬಹಳಷ್ಟು ರೋಗಿಗಳನ್ನು ವಾಸಿ ಮಾಡುವ ಕೆಲಸವನ್ನು, ಅವರಿಗೆ ಚಿಕಿತ್ಸೆಯನ್ನು ನೀಡುವ ಕೆಲಸ, ಹಾಗೆ ಮತ್ತಿತರ ಒಂದು ಕೋವಿಡ್ ಪೇಷಂಟ್ಗಳಿಗೆ ಸಾಕಷ್ಟು ಏನು ಒಂದು ನೆರವನ್ನು ನೀಡುವಂಥ ಕೆಲಸ ಆ ವಿದ್ಯಾರ್ಥಿಯಲ್ಲಿ ಮಾಡ್ತಿರ್ತಾರೆ. ಇದನ್ನು ಮಾಡ್ತಾ ಮಾಡ್ತಾ ಏನಾಗುತ್ತಂತಂದರೆ, ಆತನಿಗೆ ಒಂದು ಕಾಯಿಲೆ ಬಂದ್ಬಿಡುತ್ತೆ. ಆ ಹುಡುಗನೇ ಏನಿದ್ದಾನೆ ರೋಗಿ ಆಗ್ಬಿಡ್ತಾನೆ. ಅವರ ತಂದೆಯವರು ಶ್ರೀ Raghavendra ಸ್ವಾಮಿಗಳ ಒಂದು ಅಪಾರ ಭಕ್ತರಾಗಿರ್ತಾರೆ. ಜನರ ಸೇವೆ ಮಾಡ್ತಿದ್ದ ತನ್ನ ಮಗನಿಗೆ ಈ ಕಾಯಿಲೆ ಬಂದಿರೋದು ಕೇಳಿ ಆ ತಂದೆಗೆ ಬಹಳ ಸಂಕಟ ಆಗುತ್ತೆ. ಏನಾಗುತ್ತಪ್ಪ ನನ್ನ ಮಗನಿಗೆ ಅನ್ನೋ ರೀತಿಯಲ್ಲಿ ಕಣ್ಣೀರು ಹಾಕೊಂತಾರೆ ಅವರು. ಏಕೆಂದರೆ ಬಹಳ ಕಠಿಣವಾದ ಸಮಯ ಅದು. ಆ ಒಂದು ರೋಗ ಬಂದು ಕಣ್ಣು ಮುಂದೆ ಕಣ್ಣು ಮುಂದೆ ಸಾಯ್ತಿದ್ದವರು ಸಾಕಷ್ಟು ಜನ ಇದ್ದಾರೆ. ಆ ತಂದೆಗೆ ನಿಜವಾಗ್ಲೂ ಮಗ ಈ ರೀತಿ ಬೆಡ್ನಲ್ಲಿ I C U ಅಲ್ಲಿ ಮಲಗಿದ್ದಾನೆ ಅಂತಂದರೆ ಎಷ್ಟೆಲ್ಲ ನೋವಾಗಬೇಡ. ಆಮೇಲೆ ಒಂದು ಮಗನ ಆರೋಗ್ಯದಲ್ಲಿ ದಿನದಿಂದ ದಿನಕ್ಕೆ ಏರುಪೇರುಗಳು ಬೇರೆ ಶುರುವಾಗ್ಬಿಡುತ್ತೆ. I C ಯುಲಿದ್ದಾಗ ಗೊತ್ತಲ್ವಾ, ಹೇಗೆ ಹೇಳೋಕ್ಕಾಗಲ್ಲ, ಜೀವ ಉಳಿದ್ರೆ ಹೆಚ್ಚೆಚ್ಚು. ತಂದೆಗೆ ಮತ್ತಷ್ಟು ಆಲೋಚನೆ ಮತ್ತೆ ಒಂದು ಅಳು ಶುರುವಾಗೋಗುತ್ತೆ.
ಅವರು ರಾಯರ ಭಕ್ತರಾಗಿದ್ದ ಕಾರಣ ಅವರು ಶ್ರೀ Raghavendra ಸ್ವಾಮಿಗಳ ಬಳಿ, ಅಂದರೆ ಮನೆಯಲ್ಲಿರುವ ಒಂದು ಕೋಣೆಯಲ್ಲಿ ಏನು ಮಾಡ್ತಾರೆ, ನಿಂತು ಬೇಡ್ಕೊಳ್ತಾರೆ, ಹರಕೆಯನ್ನು ಕಟ್ಕೊಳ್ತಾರೆ. ಅವರ ಒಂದು ಅಳು ಏನಿದೆ, ಆ ಒಂದು ಭಕ್ತಿ ಏನಿದೆ, ಆ ಒಂದು ನಿಷ್ಠೆ ಏನಿದೆ, ಅದಕ್ಕೆ rayaru ಏನು ಮಾಡ್ತಾರೆ, ಆವತ್ತೇ ಅವರ ಕನಸಿನಲ್ಲಿ ಒಂದು ವೈದ್ಯನ ರೂಪದಲ್ಲಿ rayaru ಬರ್ತಾರೆ. rayaru ಯಾವ ರೀತಿ ಅವರಿಗೆ ಸಮಾಧಾನ ಸಂತೈಸ್ತಾರೆ, ತನ್ನ ಮಗುವನ್ನು ಹೇಗೆ ಗುಣ ಮಾಡ್ತಾರೆ ಅಂದರೆ, ಅವರು ಮಲಗಿರುವಾಗ ಕನಸಿನಲ್ಲಿ ತನ್ನ ಮಗ ಆಸ್ಪತ್ರೆಯ I C U ಬೆಡ್ನಲ್ಲಿ ಮಲಗಿರೋ ಹಾಗೆ ಒಂದು ವೈದ್ಯರು ಆ ತಂದೆಯನ್ನು ಬಂದು ಭೇಟಿ ಮಾಡ್ತಾರೆ. ಅಂದರೆ ಇದೆಲ್ಲ ಕನಸಿನಲ್ಲಾಗಿರುವಂಥದ್ದು. ನಾನು ಉಡುಪಿಯ ಶ್ರೀ Raghavendra ನರ್ಸಿಂಗ್ ಹೋಮ್ನಿಂದ ಬಂದಿದ್ದೇನೆ, ನಾನು ಇದರಲ್ಲಿ ಪರಿಣಿತಿಯನ್ನು ಹೊಂದಿದ್ದೇನೆ, ನಿನ್ನ ಮಗನನ್ನು ನಾನು ವಾಸಿ ಮಾಡ್ತೀನಿ, ಅವರು ಈಗ ಗುಣಮುಖರಾಗ್ತಾರೆ ಕೆಲವೇ ದಿನಗಳಲ್ಲಿ ಅಂತ ಹೇಳಿಬಿಟ್ಟು ಅವರು ಇದು ಮಾಡಿಬಿಡ್ತಾರೆ. ಹೀಗೆ ಅವರು ಹೇಳ್ತಿದ್ದಂಗೆ ಏನಾಗೋಗುತ್ತೆ, ಧೈರ್ಯ ಹೇಳ್ತಿದ್ದಂಗೆನೆ ಆ ವ್ಯಕ್ತಿಗೆ ಕನಸಿನಿಂದ ಎಚ್ಚರಿಕೆ ಆಗ್ಬಿಡುತ್ತೆ ತಂದೆಗೆ. ಅವ್ರಿಗೆ ಒಂದು ಕಡೆ ನಂಬೋದಕ್ಕೆ ಆಗೋದಿಲ್ಲ, ಏನಪ್ಪ ಹಿಂಗಾಗ್ಬಿಡ್ತು, rayaru ಬಂದು ಹೇಳ್ಬಿಟ್ರಲ್ಲ ಅನ್ನೋ ರೀತಿಯಲ್ಲಿ. ಯಾಕಂದರೆ ಅವ್ರಿಗೆ ಯಾವತ್ತೂ ಕನಸಿನಲ್ಲಿ ಬಂದಿರಲಿಲ್ಲ, ಅದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಆ ರೀತಿ ಅವರಿಗೆ ಒಂದು ಕನಸಿನಲ್ಲಿ ಬಂದಾಗ ಅವ್ರು ಏನಿದೆ ಈ ಥರ ಅಚ್ಚರಿಗೊಳಗಾಗ್ಬಿಡ್ತಾರೆ. ಇನ್ನು ಅವ್ರು ಏನು ಮಾಡ್ತಾರೆ, ಕೆಲವು ದಿನಗಳ ನಂತರ ಒಂದು ಮಗನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಏನಿದೆ ಆಸ್ಪತ್ರೆಗೆ ಹೋದಾಗ ಅಲ್ಲಿನ ವೈದ್ಯರು ಅವರಿಗೆ ಮಾಹಿತಿಗಳನ್ನು ಕೊಡ್ತಾರೆ. ಇಲ್ಲ, ನಿಮ್ಮ ಮಗ ಸಂಪೂರ್ಣವಾಗಿ ಕೊರೋನಾನಿಂದ ಮುಕ್ತರಾಗಿದ್ದಾರೆ ಅಂತ. ಯಾಕಂದರೆ ಆ ಟೈಮಲ್ಲಿ ಮಕ್ಕಳನ್ನ ನೋಡೋಕ್ಕೂ ಬಿಡ್ತಿರ್ಲಿಲ್ಲ, ತಂದೆ ತಾಯಿ ಇದ್ದರು, ಹೆಂಡತಿ ಇದ್ರು, ಮಕ್ಕಳಿದ್ರು. ಸೊ ಯಾರ್ಯಾರೋ ಹೊರಟೋದ್ರು ಕೊರೋನಾ ಟೈಮಲ್ಲಿ, ಹೇಳಲಿಕ್ಕಾಗಲ್ಲ ಅಂತಹ ಪರಿಸ್ಥಿತಿ ಅದು. ನೋಡೋಕ್ಕೂ ಬಿಡ್ತಾ ಇರಲಿಲ್ಲ ಅಂತಹ ಪರಿಸ್ಥಿತಿ. ಈ ಸುದ್ದಿಯನ್ನು ಕೇಳಿದ ಆ ತಂದೆಗೆ ಎಲ್ಲಿಲ್ಲದ ಸಂತೋಷ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತಾರೆ ಅವರು. ಅವರಿಗೆ ಬಿದ್ದ ಕನಸು, ಆ ಕನಸಿನಲ್ಲಿ ವೈದ್ಯರು ಹೇಳಿದ ಮಾತುಗಳು ಎಲ್ಲ ಅವರಿಗೆ ನೆನಪಾಗಿ ಒಂದು ಮೈ ರೋಮಾಂಚನವಾಗುತ್ತೆ. Raghavendra ಸ್ವಾಮಿಗಳು ನುಡಿದ ಮಾತುಗಳು ಯಾವತ್ತೂ ಕೂಡ ಸುಳ್ಳಾಗಲ್ಲ. ಶ್ರೀ Raghavendra ಸ್ವಾಮಿಗಳೇ ನನ್ನ ಕನಸಿನಲ್ಲಿ ಬಂದು ನಿನ್ನ ಮಗನನ್ನು ವಾಸಿ ಮಾಡ್ತೀನಿ ಅಂತ ಭರವಸೆಯನ್ನು ಕೊಟ್ಟಿದ್ರು, ಅದು ನನಗೆ ಆನೆ ಬಲ ಬಂತು, ಅವರು ಹೇಳಿದಾಗೆ ಮಾಡಿದ್ದಾರೆ. ಕನಸಿನಲ್ಲಿ ಅವರೊಂದು ಮಾತು ಹೇಳ್ತಾರೆ, ಉಡುಪಿಯಲ್ಲಿನ ಶ್ರೀ Raghavendra ನರ್ಸಿಂಗ್ ಹೋಮ್ ಅಂತ ಹೇಳ್ಬಿಟ್ಟು. ಭಾಳ ಜನ ಅದನ್ನು ಪ್ರಶ್ನೆ ಮಾಡ್ತಾರೆ, ಇದು ಇದೆಯಾ ನರ್ಸಿಂಗ್ ಹೋಮ್ ಅಂತ ಹೇಳ್ಬಿಟ್ಟು. ಆದರೆ ಉಡುಪಿಯಲ್ಲಿ ಯಾವುದೇ ಆ ಥರ ನರ್ಸಿಂಗ್ ಹೋಮ್ ಇಲ್ವಂತೆ. ಇದನ್ನು ತಿಳಿದು ಸ್ವತಃ ರಾಯರ ಕನಸಿನಲ್ಲಿ ಬಂದು, ನೋಡಪ್ಪ ನನ್ನ ಮಗನಿಗೆ ಒಂದು ಪ್ರಾಣ ಭಿಕ್ಷೆಯನ್ನು ನೀಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಏನು ಅಚ್ಚರಿ ಆಗುತ್ತೆ. ಅವರ ಮಹಿಮೆಯನ್ನು ಅವ್ರ ಮಗ ರಿಕವರಿ ಆದಮೇಲೆ ಮಗನಿಗೂ ಕೂಡ ತಿಳಿಸ್ತಾರಂತೆ. ಆ ಕ್ಷಣದಿಂದ ತಂದೆ ಮಗ ಏನು ಜೀವದಾನ ಬಂತು ರಾಯರಿಂದ ಅಂತ ಹೇಳ್ಬಿಟ್ಟು ಮತ್ತಷ್ಟು ಸೇವೆಗಳನ್ನು ಮಾಡ್ತಾರೆ. ಅವರಿವತ್ತು ಸಾಕಷ್ಟು ಉಚಿತವಾಗಿ ವೈದ್ಯಕೀಯ ಸೇವೆಗಳನ್ನು ಕೂಡ ಮಾಡ್ತಿದ್ದಾರೆ. ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದವರು ಒಂದು ವೈದ್ಯರಾಗಿದ್ದಾರೆ. ಈ ರೀತಿ ಸ್ನೇಹಿತರೆ, ರಾಯರನ್ನು ಯಾರು ಭಕ್ತಿಯಿಂದ ನಂಬ್ತಾರೆ, ರಾಯರಿಗೆ ಯಾರು ಭಕ್ತಿಯಿಂದ ಏನಿದೆ ಅವರು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ, ಅಂಥವ್ರಿಗೆ ಖಂಡಿತ rayara anugraha ಅನ್ನೋದು ಚೆನ್ನಾಗಿ ಸಿಗುತ್ತೆ. ಕೆಲವರಿಗೆ ಪ್ರಶ್ನೆಗಳಿರ್ಬೋದು, ನಾನು ತುಂಬ ಕೇಳ್ತಾ ಇದ್ದೀನಿ, ನನಗಿನ್ನ ಆಗಿಲ್ಲ, ಸಿಕ್ಕಿಲ್ಲ, ಒಂದು ವರ್ಷದಿಂದ ಕೇಳ್ತಿದ್ದೀನಿ ಅಂತ. ಬರುತ್ತೆ, ನಿಮಗೂ ಸಮಯ ಬರುತ್ತೆ. ನಿಮ್ಮ ಒಂದು ಏನಿದೆ ಆ ಧ್ವನಿ ರಾಯರಿಗೆ ಕೇಳಬೇಕು. ಅದು ಕೇಳಬೇಕಂದ್ರೆ ನಮ್ಮ ಪಾಪಕರ್ಮಗಳು ಪರಿಹಾರ ಆಗಬೇಕು. ನಾನು ಹೇಳಿದ ಮಾತುಗಳೆಲ್ಲ ದೇವರಿಗೆ ಕೇಳಿಸ್ಕೊಳ್ಬೇಕು, ನನಗೆ ಅವರು ತಕ್ಷಣ ಅನುಗ್ರಹ ನೀಡಬೇಕು ಅಂತ ಹೇಳ್ಬಿಟ್ಟು ಯಾವ ವೇದ ಮತ್ತು ಗ್ರಂಥ ಧರ್ಮಗಳಲ್ಲಿ ಕೂಡ ಎಲ್ಲಿ ಕೂಡ ಉಲ್ಲೇಖ ಮಾಡಿಲ್ಲ. ಹಾಗಿತ್ತು ಅಂತಂದರೆ ಋಷಿಮುನಿಗಳಾಗಿರಲಿ, ಸಾಕಷ್ಟು ಏನಿದ್ದಾರೆ ದೇವಾನುದೇವತೆಗಳು ತಪಸ್ಸನ್ನುಗಳು ತಪಸ್ಸನ್ನು ಕೂಡ ಮಾಡ್ತಾ ಇರಲಿಲ್ಲ. ಹೀಗೆ ಈ ರೀತಿ ಇರೋ ಕಾರಣದಿಂದ ಏನಿದೆ, rayaru ನಮ್ಮನ್ನು ನೋಡಬೇಕಂತಂದರೆ, ಅವರ ಅನುಗ್ರಹ ನಮಗೆ ಬೇಕಂತಂದರೆ ನಾವೊಂದಷ್ಟು ಕಠಿಣವಾದ ವ್ರತಗಳನ್ನು ಮಾಡಬೇಕು. ಹಾಗೆ ಅವರಿಗೆ ನಾವು ಭಕ್ತಿಯಿಂದ, ಅದಕ್ಕಿಂತ ಹೆಚ್ಚಾಗಿ ಭಕ್ತಿಯಿಂದ ನಾವು ಅವ್ರಿಗೆ ಕೇಳ್ಕೊಳ್ಬೇಕು. ಕೇಳಿದ್ರಲ್ಲ ಸ್ನೇಹಿತರೆ, ಈ ರೀತಿ ಸಾಕಷ್ಟು ಪವಾಡಗಳು ಸಾಕಷ್ಟು ರಾಯರ ಹತ್ರ ನಡೀತಾನೆ ಇರುತ್ತೆ. ನಿಮ್ಮ ಜೀವನದಲ್ಲಿ ಏನಾದರೂ ಪವಾಡಗಳಾಗಿದೆಯಾ? ನೀವೇನಾದರೂ ನಮ್ಮ ಜೊತೆ ಹೇಳ್ಕೊಳ್ಬೇಕಂತ ಇದೆಯಾ? ಅಟ್ಲೀಸ್ಟ್ ಒಂದು ಎರಡು ನಿಮಿಷ ಮೂರು ನಿಮಿಷ ನಮಗೆ ನೀವು ವಾಯ್ಸ್ ರೆಕಾರ್ಡಿಂಗ್ ಮಾಡಿ ಕಳಿಸಿ ನಮಗೆ. ನಾವೇನಿದೆ ನಮ್ಮ guru Raghavendra ಟಿ ವಿಯಲ್ಲಿ ಅದನ್ನು ಹಂಚ್ಕೊಳ್ತೀವಿ. ಮನಸ್ಸು ಕುಗ್ಗಿರುವ ಸಾಕಷ್ಟು ಜನಕ್ಕೆ ನಿಮ್ಮ ಒಂದು ಸ್ಫೂರ್ತಿದಾಯಕ ಮಾತುಗಳು ಅವರಿಗೆ ನವಚೈತನ್ಯವನ್ನು ಉಂಟು ಮಾಡುತ್ತೆ. ಈ ಕಾರಣದಿಂದ ನಾನು ಯಾವಾಗಲೂ ಕೂಡ rayaru ಮಾಡಿರುವಂತಹ ಸಾಕಷ್ಟು ಪವಾಡಗಳ ಮಾಹಿತಿಗಳನ್ನು ಕಲೆ ಹಾಕಿ ನಮ್ಮ ಜನಕ್ಕೆ ನಾನು ತಿಳಿಸ್ತಾ ಇರ್ತೀನಿ. ಇದರಿಂದ ಎಷ್ಟೋ ಜನಕ್ಕೆ ಜೀವನವೇ ಬದಲಾಗಿದೆ, ಎಷ್ಟೋ ಜನರ ಬಾಳಲ್ಲಿ ಒಂದು ಭರವಸೆ ಅನ್ನೋದು ಮೂಡಿದೆ. ಅದಕ್ಕೆ ಸ್ನೇಹಿತರೆ, ರಾಯರನ್ನು ನೀವೇನು ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಮತ್ತಷ್ಟು ಹೆಚ್ಚಿಗೆ ಮಾಡಿ. rayara anugraha ನಿಮಗೆ ಸಿಕ್ತು ಅಂತಂದರೆ ನಿಮ್ಮ ಇಡೀ ಕುಟುಂಬಕ್ಕೆ ಎಲ್ಲರಿಗೂ ಸಿಗುತ್ತೆ ಅಂತ ಅರ್ಥ. ಹಾಗೆ ಸ್ನೇಹಿತರೆ, ನಮ್ಮ guru Raghavendra ಟಿ ವಿ ಕಡೆಯಿಂದ ನಿಮಗೆ ಈಗಾಗಲೇ ಗೊತ್ತಿರಬಹುದು, Raghavendra ಸ್ವಾಮಿಗಳ ಒಂದು ನಾಮಲೇಖನವನ್ನು ಕೊಡ್ತಾ ಇದ್ದೇವೆ. ನಾಮಲೇಖನ ಎರಡು ಪುಸ್ತಕ ನೂರ ಅರವತ್ತು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಎರಡು ಪುಸ್ತಕ ನೂರ ಅರವತ್ತು ರೂಪಾಯಿ, ಮತ್ತು ಯಾವುದೇ ರೀತಿಯಾದಂತಹ ಪೋಸ್ಟಲ್ ಚಾರ್ಜಸ್ ಇರೋದಿಲ್ಲ. ಹಾಗಾದರೆ ಬುಕ್ಸ್ನಲ್ಲಿ ಎಷ್ಟು ಬರಿಬೋದಪ್ಪ ಅಂತಂದರೆ, ಎರಡು ಬುಕ್ಸಲ್ಲಿ ನೀವು ಹತ್ತು ಸಾವಿರ ಬಾರಿ ಶ್ರೀ Raghavendra ನಾಮಾವಳಿಯನ್ನು ಬರೀಬಹುದು. ಒಮ್ಮೆ ನೀವು ಶ್ರೀ Raghavendra ಅಂತ ಏನಾದರೂ ಬರೆದ್ರಿ ಅಂತಂದರೆ ನೀವು ನೂರು ಪಟ್ಟು ಮಂತ್ರ ಹೇಳಿದಷ್ಟು ಮಹಾಪುಣ್ಯ ನಿಮ್ಮ ಜೀವನದಲ್ಲಿ ನಿಮಗೆ ಲಭಿಸುತ್ತೆ. ಈ ಕಾರಣದಿಂದ ಏನಿದೆ, Raghavendra ಸ್ವಾಮಿಗಳ ನಾಮಲೇಖನ ಪುಸ್ತಕವನ್ನು ನಾವೇನು ಕೊಡ್ತಾ ಇದ್ದೀವಲ್ಲ ಹತ್ತು ಸಾವಿರ ಬಾರಿ ಬರೀಲಿಕ್ಕೆ, ಅದನ್ನು ತೊಗೊಬೋದು. ಹಾಗಾದರೆ ಎರಡು ಬುಕ್ ಮಾತ್ರನೇ ತೊಗೊಬೇಕಾ? ಇಲ್ಲ, ನೀವು ಎಷ್ಟು ಬೇಕು ಅಂತಂದ್ರೂ ತೊಗೊಬೋದು, ನಾವು ಕೊಡ್ತೀವಿ. ಜಾಸ್ತಿ ತೊಗೊಂಡಷ್ಟು ಕಡಿಮೆ ಆಗ್ತೀವಿ, ಯಾಕಂದರೆ ಪೋಸ್ಟಲ್ ಚಾರ್ಜಸ್ಸು ಜಾಸ್ತಿ ಇರುತ್ತೆ ನಿಮಗೆ ಗೊತ್ತು. ಆ ಕಾರಣದಿಂದ ದೊಡ್ಡ ದೊಡ್ಡ ಬುಕ್ಸ್ ಮಾಡಿಸಿದ್ದೀವಿ. ನಿಮಗೇನಿದೆ ಆ ಬುಕ್ಸನ್ನು ತಲುಪಿಸೋವಂಥ ಜವಾಬ್ದಾರಿ ನಮ್ಮದು. ಈ ಕಾರಣದಿಂದ ಏನಿದೆ, Raghavendra ಸ್ವಾಮಿಗಳ ಒಂದು ನಾಮಲೇಖನ ಮಹಾಯಜ್ಞದಲ್ಲಿ ನೀವು ಕೂಡ ಭಾಗಿಯಾಗಿ ಪುಸ್ತಕದಲ್ಲಿ ಎಲ್ಲ ಮಾಹಿತಿಗಳು ಕೂಡ ಇರುತ್ತೆ. ಹೇಗೆ ಬರಿಬೇಕು, ಏನು ಮಾಡಬೇಕು, ಯಾವತ್ತು ಬರಿಬೇಕು, ಎಲ್ಲ ಮಾಹಿತಿ ಇದರಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಇದರಿಂದ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ Raghavendra ನಮಃ. ಧನ್ಯವಾದ.